ಬಾಯಿಯಲ್ಲಿ ನೀರಿರಿಸುವಂತಹ chicken roast, wow, super taste. ನಿಮ್ಮ ಊಟದ ಟೇಬಲ್ ಮೇಲೆ ಸ್ಪೆಷಲ್ಲಾಗಿ ಡಿಶ್ ಬೇಕಾದರೆ ಈ chicken roast ಪರ್ಫೆಕ್ಟ್ ಆಯ್ಕೆ. ಸೊ ಬನ್ನಿ, ಹಾಯ್, ಹಲೋ, ನಮಸ್ತೆ, welcome back to BM Mangalore recipe vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ. ಅದಕ್ಕೂ ಮುಂಚೆ welcome back to Mangalore recipe vlogs. So ಈ ಚಿಕನ್ ರೋಸ್ಟನ್ನು ತುಂಬ ಸಿಂಪಲ್ಲಾಗಿ ಹಾಗೆ ಡಿಫ್ರೆಂಟಾಗಿ ಮಾಡುವಂತಹದ್ದು. ಡಿಫ್ರೆಂಟ್ ಆಗಿದ್ದು ಟೇಸ್ಟು ಕೂಡ ಸಖತ್ತಾಗಿತ್ತು. ಹಾಗೆ ನೀವೊಮ್ಮೆ ಈ ಚಿಕನ್ ರೋಸ್ಟನ್ನು ಟ್ರೈ ಮಾಡಿ ನೋಡಿ. ಹಾಗೆ chicken roast ಮಾಡೋದಕ್ಕೆ ನಾನಿಲ್ಲಿ ಲೆಗ್ ಪೀಸನ್ನು ತಗೊಂಡಿದ್ದೇನೆ. ಈ ರೋಸ್ಟಿಗೆ, chicken ರೋಸ್ಟಿಗೆ ಲೆಗ್ ಪೀಸೇ ತಗೊಳ್ಬೇಕಾಗತ್ತೆ. ಸೊ ಬನ್ನಿ, ಇದನ್ನು ಕೂಡ ಕ್ಲೀನ್ ಮಾಡ್ಕೊಂಡು ಆಗಿದೆ, ಕ್ಲೀನ್ ಮಾಡ್ಕೊಂಡಿಟ್ಟಿದ್ದೇನೆ. ನೀವಿಲ್ಲಿ ನೋಡ್ಬೋದು, ನೀಟಾಗಿ ಕ್ಲೀನ್ ಕೂಡ ಆಗಿದೆ. ಈ chicken rost ಮಾಡೋದಕ್ಕೆ ಒಂದು ಮಸಾಲೆನ ಮೊದಲು ನಾವು ರೆಡಿ ಮಾಡಿಕೊಳ್ಳುವ. ಈ ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ತಗೊಳ್ಬೇಕಾಗತ್ತೆ. ಇಲ್ಲಿ ನಾನು ಎರಡನ್ನು ಕೂಡ ಕ್ಲೀನ್ ಮಾಡಿಕೊಂಡು ಈಗ ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ಹಾಕಿದ್ದೇನೆ. ಎರಡನ್ನು ಕೂಡ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪನ್ನು ತಗೊಳ್ಬೇಕಾಗತ್ತೆ. ಈಗ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕೋಬೇಕು, ಜಾಸ್ತಿ ನೀರು ಹಾಕೋಬಾರ್ದು. ಸ್ವಲ್ಪವೇ ಅಂದರೆ ಒಂದು ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಬೇರೆ ಏನು ಹಾಕ್ಕೊಳ್ಳಿಕ್ಕಿಲ್ಲ, ಖಾಲಿ ಬರೀ ನೀರು ಮಾತ್ರ ಹಾಕ್ಕೊಂಡು ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಓಕೆ, ಇಲ್ಲಿ ನಾನು ಕಾಲು ಭಾಗದಷ್ಟು ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕಿನ್ನು ಹಸಿಮೆಣಸಿನಕಾಯಿ ಯಾವುದೇ ಕೂಡ ಹಾಕೋಬಾರ್ದು, ಬರೀ ಇದನ್ನೇ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ಗ್ರೈಂಡ್ ಮಾಡ್ಕೊಂಡಾಗಿದೆ, ನೈಸಾಗಿ ಗ್ರೈಂಡ್ ಆಗಿದೆ. ಸೊ ನೀವಿಲ್ಲಿ ನೋಡ್ಬೋದು, ಈ ರೀತಿ ಗ್ರೈಂಡ್ ಆಗಿರಬೇಕು. ಜಾಸ್ತಿ ಇದಕ್ಕೆ ನೀರು ಹಾಕಿದರೆ ಮತ್ತೆ ನೀರು ಥರ ಆಗುತ್ತೆ. ಹಾಗಾಗಿ ಸ್ವಲ್ಪವೇ ಸ್ವಲ್ಪ ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಈ ರೀತಿ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನೀವಿಲ್ಲಿ ನೋಡ್ಬೋದು. ಈಗ ಇದನ್ನು ಒಂದು ಸೈಡಲ್ಲಿ ಇಡುವ. ಈಗ ಒಂದು ಕ್ಲೀನ್ ಆಗಿರುವಂತಹ ಬೌಲನ್ನು ತಗೊಳ್ಳಿ. ಈ ಬೌಲಿಗೆ 1 ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕೋಬೇಕು. 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡ್ರನ್ನು ಕೂಡ ಹಾಕೋಬೇಕು. ಹಾಗೆ ಒಂದು 3/4 ಸ್ಪೂನ್ ಆಗುವಷ್ಟು ಅರಿಶಿನ ಪೌಡ್ರನ್ನು ಕೂಡ ಹಾಕೋಬೇಕು. ನಂತರ 1 ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಬೇಕು. ಉಪ್ಪು ಜಾಸ್ತಿ ಹಾಕೋದು ಬೇಡ, ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಉಪ್ಪನ್ನು ಕೂಡ ಹಾಕೋಬಹುದು. ಫೈನಲ್ ಆಗಿ ಆವಾಗಲೇ ಗ್ರೈಂಡ್ ಮಾಡಿಟ್ಟಂತಹ ಗ್ರೀನ್ ಪೇಸ್ಟನ್ನು ಇದಕ್ಕೆ ಹಾಕೋಬೇಕು. ಎಲ್ಲ ಪೇಸ್ಟನ್ನು ಇದಕ್ಕೆ ಹಾಕೋಬಿಟ್ಟು ಇನ್ನು ಇದನ್ನು ನಿಮ್ಮ ಸ್ವಚ್ಛವಾದ ಕೈಗಳಿಂದ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಥವಾ ನೀವು ಸ್ಪೂನಿನ ಸಹಾಯದಿಂದಲೂ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೂ ಓಕೆ, ಅಥವಾ ನಿಮ್ಮ ಕೈಗಳಿಂದಲೇ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೀವಿಲ್ಲಿ ನೋಡ್ಬೋದು, ಈಗ ಇದು ರೆಡಿಯಾಗಿದೆ. ಈ ಥರ ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಇನ್ನು ಈ ಪೇಸ್ಟಿಗೆ ನಾವು ಆವಾಗಲೇ ಕ್ಲೀನ್ ಮಾಡಿಕೊಂಡಿಟ್ಟಂತಹ ಲೆಗ್ ಪೀಸನ್ನು, ಅಂದರೆ chicken ಪೀಸನ್ನು ಈ ರೀತಿ ಎರಡೂ ಕಡೆಗೂ ಈ ರೀತಿ ಲೈನನ್ನು ಹಾಕೋಬೇಕು. ನೋಡಿ, ನೀವಿಲ್ಲಿ ನೋಡ್ಬೋದು, ಈ ರೀತಿಯಾಗಿ ಲೈನನ್ನು ಹಾಕೋಬೇಕು. ಈ ರೀತಿ ಮಾಡಿಕೊಂಡ್ರೆ ಮಸಾಲೆ ಕೂಡ ಚೆನ್ನಾಗಿ ಒಳಗೆ ಹೀರ್ಕೊಳ್ಳುತ್ತೆ. ಫ್ರೈ ಆಗುವಾಗ, ರೋಸ್ಟ್ ಆಗುವಾಗ ಚೆನ್ನಾಗಿ ಮಸಾಲೆ ಕೂಡ ಹಿಡಿಯುತ್ತೆ ಹಾಗೂ ತುಂಬ ಟೇಸ್ಟ್ ಕೊಡುತ್ತೆ, ಟೇಸ್ಟಾಗಿ ಕೂಡ ಬರುತ್ತೆ chicken roast. ಹಾಗೆ ಯಾರೆಲ್ಲ ಈ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವೀಡಿಯೋನ ಶೇರ್ ಮಾಡಿ. ಸೊ ಬನ್ನಿ, ಇವಾಗ ನೋಡಿ, ಎಲ್ಲ ಚಿಕನ್ನಿಗೂ ಲೈನನ್ನು ಹಾಕೊಂಡ ನಂತರ ಇವಾಗ ನಿಮ್ಮ ಕೈಗಳಿಂದಲೇ ನೀವು ಇದನ್ನು ಈ ರೀತಿ ಮಸಾಲೆಯನ್ನು ಈ ಲೆಗ್ ಪೀಸ್ಗೆ ಹಾಕೋಬೇಕು, ಅಂದರೆ ಹಚ್ಕೋಬೇಕು. ನೋಡಿ, ಈ ರೀತಿ ಮಾಡಿಕೊಂಡ್ರೆ chicken roast ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ ಹಾಗೂ ಟೇಸ್ಟ್ ಕೂಡ ಇತ್ತು ಈ chicken roast. ಹಾಗೆ ನೀವು ಕೂಡ ಒಮ್ಮೆ ಈ chicken roast ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ, ಅದ್ಭುತವಾಗಿರುವಂಥ ಟೇಸ್ಟ್ ಹಾಗೂ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ನೀವು ಕೂಡ ಇದನ್ನು ಟ್ರೈ ಮಾಡಿದರೆ ಒಮ್ಮೆ ಟ್ರೈ ಮಾಡಿ. ಈಗ ನೋಡಿ, ಎಲ್ಲ ಕೂಡ ಹಾಕ್ಕೊಂಡು ಅಂದರೆ ಪೇಸ್ಟನ್ನು ಹಚ್ಕೊಂಡು ಆಗಿದೆ. ಈಗ ಫೈನಲ್ ಆಗಿ ಸ್ವಲ್ಪ ಅರ್ಧ ಭಾಗದಷ್ಟು ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೋಬೇಕು. ಸ್ವಲ್ಪ ಹುಳಿಯೆಲ್ಲ ಹೀರ್ಕೊಳ್ಳಿಕ್ಕೆ ಈ ಚಿಕನ್ಗೆ ಸ್ವಲ್ಪ ಅರ್ಧ ಭಾಗದಷ್ಟು ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೋಬೋದು, ಅಥವಾ ನೀವು ವಿನೆಗರ್ ಇದ್ದರೂ ಅದನ್ನು ಕೂಡ ಹಾಕ್ಕೋಬೋದು, ಒಂದು ಅರ್ಧ ಸ್ಪೂನ್. ಈಗ ನೋಡಿ, chicken ರೋಸ್ಟಿಗೆ ಮಸಾಲೆ ಕೂಡ ರೆಡಿಯಾಗಿದೆ. ಈಗ ಇದನ್ನು ಮ್ಯಾರಿನೇಟ್ ಆಗಲಿಕ್ಕೆ 1 ಗಂಟೆ ತನಕ ಇದನ್ನು ಬಿಡಬೇಕು. ನಿಮ್ಮ ಹತ್ರ ಜಾಸ್ತಿ ಟೈಮ್ ಇದ್ದರೆ ನೀವು 1 ಗಂಟೆ ತನಕ ಇದನ್ನು ಬಿಡ್ಬೋದು, ಅಥವಾ ಟೈಮ್ ಇಲ್ಲ ಅಂತಂದರೆ ಒಂದು ಅರ್ಧ ಗಂಟೆ ಆದರೂ ಇದನ್ನು ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕು. ಈಗ ನಾನಿಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೇನೆ, ನೀವು ಬೇಕಿದ್ರೆ ಕೆಳಗೇನೆ ಇಟ್ಕೋಬೋದು. ಈಗ ನೋಡಿ, 1 ಗಂಟೆ ನಂತರ ನಾನೀಗ ತಗೊಳ್ತಾ ಇದ್ದೇನೆ ಫ್ರಿಜ್ಜಿಂದ. ಸೊ ಚೆನ್ನಾಗಿ ಮ್ಯಾರಿನೇಟ್ ಕೂಡ ಆಗಿದೆ ಹಾಗೂ ಎಲ್ಲನೂ ಉಪ್ಪು ಖಾರ ಹುಳಿನೂ ಚೆನ್ನಾಗಿ ಹೀರ್ಕೊಂಡಿದೆ ಚಿಕನ್ಗೆ, ಲೆಗ್ ಪೀಸಿಗೆ. ಸೊ ಈ ರೀತಿ ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕು. 1 ಗಂಟೆ ಬಿಟ್ಟರೆ ತುಂಬ ಚೆನ್ನಾಗಿ ಇದನ್ನು ಮ್ಯಾರಿನೇಟ್ ಆಗುತ್ತೆ. ಇದನ್ನು ರೋಸ್ಟ್ ಮಾಡುವಾಗ ಫ್ರಿಜ್ಜಿಂದ ತಕ್ಷಣ ತೆಗೆದು ಇದನ್ನು ರೋಸ್ಟ್ ಮಾಡಲಿಕ್ಕೆ ಹಾಕೋಬಾರ್ದು. ಯಾಕಂತ ಹೇಳಿದರೆ ಇದು ಲೆಗ್ ಪೀಸ್ ಆಗಿರೋದ್ರಿಂದ ಇದು ತುಂಬ ಜಾಸ್ತಿ ಹೊತ್ತು ಇದು ಹಿಡಿಯುತ್ತೆ ರೋಸ್ಟ್ ಆಗಲಿಕ್ಕೆ. ಹಾಗಾಗಿ ಒಂದು 5 ಅಥವಾ 10 ನಿಮಿಷದನ್ನು ಫ್ರಿಜ್ಜಿಂದ ತೆಗೆದು ಒಂದು 10 ನಿಮಿಷ ಆಗುವ ತನಕ ಇದನ್ನು ಕೆಳಗೇನೆ ಇಟ್ಟು ಆನಂತರ ಇದನ್ನು ಪ್ಯಾನ್ಗೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೋಬೇಕು. ಸೊ ಬನ್ನಿ, ಈಗ ಪಟ್ ಅಂತ ರೋಸ್ಟ್ ಮಾಡ್ಕೊಳ್ಳುವ. ರೋಸ್ಟ್ ಮಾಡೋದಕ್ಕೆ ಇಲ್ಲಿ ನಾನೊಂದು ಪ್ಯಾನನ್ನು ತಗೊಂಡಿದ್ದೇನೆ. ಗ್ಯಾಸನ್ನು ಆನ್ ಮಾಡಿಕೊಂಡು ಈಗ ಪ್ಯಾನಿಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕೋಬೇಕು. ಬೇರೆ ಯಾವ ಆಯಿಲ್ ಕೂಡ ಹಾಕೋಬಾರ್ದು. ಇದು ತೆಂಗಿನ ಎಣ್ಣೆಯಲ್ಲಿ ಮಾಡುವಂಥದ್ದು ಈ chicken roast. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೋಬೇಕು. ಕರಿಬೇವು ಸೊಪ್ಪು ಜಾಸ್ತಿ ಹಾಕಿದರೂ ಓಕೆ, ನಿಮಗೆ ಕರಿಬೇವು ಸೊಪ್ಪು ಇಲ್ಲ ಅಂತಂದರೂ ಸ್ಕಿಪ್ ಕೂಡ ಮಾಡ್ಕೋಬೋದು. ಈಗ ಎಣ್ಣೆ ಚೆನ್ನಾಗಿ ಕೂಡ ಕಾದಿದೆ. ಈಗ ಒಂದೊಂದೇ ಪೀಸನ್ನು ಈ ಪ್ಯಾನಿಗೆ ಹಾಕ್ಕೊಳ್ತಾ ಬರಬೇಕು. ಸೊ ನೀವಿಲ್ಲಿ ನೋಡ್ಬೋದು, ಜಾಸ್ತಿ ಹತ್ತಿರ ಹತ್ತಿರನೂ ಇದನ್ನು ಹಾಕೋಬಾರ್ದು, ಸ್ವಲ್ಪ ದೂರ ದೂರನೂ ಹಾಕೋಬೇಕು. ಈಗ ನೋಡಿ, ಉಳಿದಿರುವಂಥ ಮಸಾಲೆ ಇದರ ಮೇಲೆ ಹಚ್ಕೋಬೇಕು, ಅಂದರೆ ಹಾಕೋಬೇಕು, ವೇಸ್ಟ್ ಮಾಡೋದು ಬೇಡ. ಹಾಗಾಗಿ ಎಲ್ಲ ಮಸಾಲೆ ಕೂಡ ಹಚ್ಚಿದ ನಂತರ ಇನ್ನು ಸ್ವಲ್ಪ ಮೇಲೆ ಇದಕ್ಕೆ ಕರಿಬೇವು ಸೊಪ್ಪನ್ನು ಹಾಕೋಬೇಕು.
ಈಗ ಇದನ್ನು ಒಂದು 10ರಿಂದ 15 ನಿಮಿಷ ತನಕ ಇದನ್ನು ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೋಬೇಕು, ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನೀವಿಲ್ಲಿ ನೋಡ್ಬೋದು, ಈ ರೀತಿ ಮಾಡಿಕೊಂಡ್ರೆ chicken ಕೂಡ ಒಳಗೆ ಚೆನ್ನಾಗಿ ಬೇಯುತ್ತೆ. ಇಲ್ಲ ಅಂತಂದರೆ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದರೆ ಒಳಗೆ chicken ಬೇಯೋದಿಲ್ಲ. ಲೆಗ್ ಪೀಸ್ ಆಗಿರೋದ್ರಿಂದ ಒಳಗೆ ಚೆನ್ನಾಗಿ ಬೇಯೋದಿಲ್ಲ, ಹಾಗೆ ಹಸಿ ಹಸಿ ಆಗಿರುತ್ತೆ. ಹಾಗಾಗಿ ಮೀಡಿಯಮ್ ಅಥವಾ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಒಂದು 10ರಿಂದ 15 ನಿಮಿಷ ಇದನ್ನು ಮೊದಲಿಗೆ ಬೇಯಿಸ್ಕೋಬೇಕು. ಈಗ 15 ನಿಮಿಷ ಆಗಿದೆ. 15 ನಿಮಿಷ ನಂತರ ಇದನ್ನು ಓಪನ್ ಮಾಡಿಕೊಂಡು, ಲಿಡ್ಡನ್ನು ಓಪನ್ ಮಾಡಿಕೊಂಡು ಇನ್ನು ಉಳಿದಿರುವಂತಹ ಮಸಾಲೆಗೆ, ಅಂದರೆ ನೋಡಿ ಈಗ ಬೌಲಲ್ಲಿ ಉಳಿದಿರುವಂತಹ ಮಸಾಲೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದೇ ಮಸಾಲೆಯನ್ನು ಈ ಚಿಕನ್ಗೆ ಹಾಕೋಬೇಕು. ಸೊ ನೀವು ಈ ರೀತಿ ಮಾಡಿಕೊಂಡ್ರೆ ಇನ್ನೂ ಕೂಡ ಟೇಸ್ಟು ಕೂಡ ರೋಸ್ಟ್ ಚೆನ್ನಾಗಿ ಬರುತ್ತೆ ಚಿಕನ್ ರೋಸ್ಟು ಈ ರೀತಿ ಮಾಡಿಕೊಂಡ್ರೆ. ಈಗ ಇದನ್ನು ಹಾಕಿಬಿಟ್ಟು, ನೀರನ್ನು ಹಾಕಿಬಿಟ್ಟು ಇನ್ನೊಮ್ಮೆ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಇನ್ನೊಂದು 10 ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಹಾಗೇ ಬೇಯಿಸ್ಕೋಬೇಕು. ಅಂದರೆ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 10 ನಿಮಿಷ ತನಕ ಇದನ್ನು ಹಾಗೆ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೋಬೇಕು. ನೀವು ಕೂಡ ಒಮ್ಮೆ ಈ ಚಿಕನ್ ರೋಸ್ಟನ್ನು ಒಮ್ಮೆ ಟ್ರೈ ಮಾಡಿ, ಸಖತ್ತಾಗಿರುತ್ತದೆ ಹಾಗೂ ಟೇಸ್ಟ್ ಕೂಡ ಸೂಪರಾಗಿ ಬಂದಿದೆ. ಈಗ ನೋಡಿ, ಫ್ಲೇಮ್ ಕೂಡ ನಿಮಗೆ ನಾನಿಲ್ಲಿ ತೋರಿಸ್ತೇನೆ ಯಾವ ರೀತಿ ಇಟ್ಕೋಬೇಕು ಅಂತ ನೀವಿಲ್ಲಿ ನೋಡ್ಬೋದು. ಸೊ ಫ್ಲೇಮ್ ಕಾಣಿಸಿದೆ ಅಂತ ಅಂದ್ಕೊಂಡಿದ್ದೇನೆ. ಈ ರೀತಿ ಫ್ಲೇಮನ್ನು ಇಟ್ಕೊಂಡು ನೀವು 10 ನಿಮಿಷ ತನಕ ಇದನ್ನು ಹಾಗೇನೆ ರೋಸ್ಟ್ ಮಾಡಲಿಕ್ಕೆ ಬಿಡಬೇಕು. ಸೊ ನೀವಿಲ್ಲಿ ನೋಡ್ಬೋದು, ಈಗ ಸ್ವಲ್ಪ ರೋಸ್ಟ್ ಆಗ್ತಾ ಬಂದಿದೆ. ಇನ್ನು ಈ ನೀರು ಕೂಡ ಡ್ರೈ ಆಗಬೇಕು. ಆದಮೇಲೆ ಇನ್ನು ಇದನ್ನು ಟರ್ನ್ ಮಾಡಿ ಹಾಕೋಬೇಕು. ಸೊ ನೀವಿಲ್ಲಿ ನೋಡ್ಬೋದು, ಈಗ ಸ್ವಲ್ಪ ನೀರು ಕೂಡ ಉಳಿದಿದೆ. ಈಗ ಅದು ನೀರು ಫುಲ್ಲಾಗಿ ಡ್ರೈ ಆಗಬೇಕು. ಆಗುವ ತನಕ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹಾಗೇ ಬಿಡಬೇಕು. ಈಗ 10 ನಿಮಿಷ ಆಗಿದೆ. ಈಗ ಲಿಡ್ಡನ್ನು ಓಪನ್ ಮಾಡಿಕೊಂಡು ಈಗ ಇದನ್ನು ಟರ್ನ್ ಮಾಡಿ ಹಾಕೋಬೇಕು. ಈಗ ನೀರು ಕೂಡ ಫುಲ್ಲಾಗಿ ಡ್ರೈ ಆಗಿದೆ. ಈಗ ಇದನ್ನು ಟರ್ನ್ ಮಾಡಿ ಹಾಕೋಬೇಕು. ಈಗ ಟರ್ನ್ ಮಾಡಿ ಹಾಕೋದಕ್ಕಿಂತ ಮುಂಚೆ ಒಂದು 2 ಸ್ಪೂನ್ ಆಗುವಷ್ಟು ಕೊಕೊನಟ್ ಆಯಿಲನ್ನು ಹಾಕೋಬೇಕು. ಅಂದರೆ ತೆಂಗಿನ ಎಣ್ಣೆಯನ್ನು ಟರ್ನ್ ಮಾಡೋದಕ್ಕಿಂತ ಮುಂಚೆ 2 ಸ್ಪೂನ್ ಆಗುವಷ್ಟು ಇದಕ್ಕೆ ಹಾಕೋಬೇಕು. ಆದ ನಂತರ ನೀವು ಇದನ್ನು ಟರ್ನ್ ಮಾಡಿ ಹಾಕೋಬೇಕು. ಈ ರೀತಿ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ಈಗ ಟರ್ನ್ ಮಾಡಿ ಹಾಕ್ಕೊಳ್ಳೋಣ. ಎಲ್ಲ ಲೆಗ್ ಪೀಸನ್ನು ಕೂಡ ಟರ್ನ್ ಮಾಡಿ ಹಾಕ್ಕೊಂಡು ಸೊ ನೋಡಿ, ಚೆನ್ನಾಗಿ ರೋಸ್ಟ್ ಕೂಡ ಆಗಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ. ಈ ರೀತಿ ರೋಸ್ಟ್ ಆದಮೇಲೆ ನೀವು ಇದನ್ನು ಸೆಕೆಂಡ್ ರೌಂಡಿಗೆ ಹಾಕೋಬೇಕು ರೋಸ್ಟ್ ಮಾಡಲಿಕ್ಕೆ. ಈಗ ನೋಡಿ, ಈಗ ಒಂದೇ ಫ್ಲೇಮಲ್ಲಿ ಇದನ್ನು ಇನ್ನೊಮ್ಮೆ ಬೇಯಿಸ್ಕೋಬೇಕು. ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಈಗ ಅದೇ ಫ್ಲೇಮಲ್ಲಿ, ಇನ್ನು ಫ್ಲೇಮಲ್ಲೇ ಹೆಚ್ಚು ಕಡಿಮೆ ಮಾಡ್ಕೋಬಾರ್ದು, ಅದೇ ಫ್ಲೇಮಲ್ಲಿ ಕೂಡ ಇದನ್ನು ಬೇಯಿಸ್ಕೋಬೇಕು. ಇದೊಂದು 5 ಅಥವಾ 7 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಆಲ್ರೆಡಿ ಇದು ಬೆಂದಿರುತ್ತೆ, ಹಾಗಾಗಿ ಇದನ್ನೊಂದು 7 ನಿಮಿಷದವರೆಗೆ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ, ಚೆನ್ನಾಗಿ ಬೇಯುತ್ತೆ. ಓಕೆ, ಈಗ ನೋಡಿ 7 ನಿಮಿಷ ಆಗಿದೆ. ಆದ ನಂತರ ಇದು ಲಿಡ್ಡನ್ನು ಓಪನ್ ಮಾಡಿಬಿಟ್ಟು ಈಗ ಫೈನಲ್ ಆಗಿ ಸ್ವಲ್ಪ ಕಸೂರಿ ಮೇಥಿಯನ್ನು ಕೈಗೆ ಹಾಕ್ಕೊಂಡು ಈ ರೀತಿ ಕಸೂರಿ ಮೇಥಿಯನ್ನು ಕೈಗೆ ಹಾಕ್ಕೊಂಡು ಇದನ್ನು ಈ ರೀತಿ ಸ್ವಲ್ಪ ಕ್ರಷ್ ಮಾಡಿಕೊಂಡು ಈ chicken ರೋಸ್ಟ್ಗೆ ಮೇಲೆ ಹಾಕೋಬೇಕು. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕೋ ಬದಲು ಈ ರೀತಿ ಕಸೂರಿ ಮೇಥಿಯನ್ನು ಹಾಕ್ಕೊಂಡ್ರೆ ಇನ್ನೂ ಕೂಡ chicken rost ಘಮ್ ಅಂತ ಪರಿಮಳ ಕೂಡ ಚೆನ್ನಾಗಿರುತ್ತೆ ಹಾಗೂ ಟೇಸ್ಟಿಯಾಗಿ ಬರುತ್ತೆ. ಓಕೆ, ಫೈನಲ್ ಆಗಿ chicken rost ಕೂಡ ರೆಡಿಯಾಗಿದೆ. ನೀವಿಲ್ಲಿ ನೋಡ್ಬೋದು, ಸೂಪರಾಗಿ ಹಾಗೂ ಸಖತ್ ಹಾಗೂ ಡಿಫ್ರೆಂಟಾಗಿ ಮಾಡಿರುವಂಥ chicken rost ಕೂಡ ಸಖತ್ತಾಗಿ ಟೇಸ್ಟ್ ಕೂಡ ಇತ್ತು. ಹಾಗೆ ನೀವು ಕೂಡ ಒಮ್ಮೆ ಈ chicken ರೋಸ್ಟನ್ನು ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ, ಟೇಸ್ಟ್ ಕೂಡ ಅದ್ಭುತ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಊಟದ ಟೇಬಲ್ ಮೇಲೆ ಸ್ಪೆಷಲ್ಲಾಗಿ ಡಿಶ್ ಬೇಕಾದರೆ ಈ chicken ರೋಸ್ಟನ್ನು ಪರ್ಫೆಕ್ಟ್ ಆಯ್ಕೆ ಅಂತಲೇ ಹೇಳ್ಬೋದು. ವಿಶೇಷವಾದ ಮಸಾಲೆ ಮತ್ತು ಕೊಬ್ಬರಿ ಎಣ್ಣೆಯ ಪರಿಮಳ ಈ ರೆಸಿಪಿಯನ್ನು ಇನ್ನೂ ರುಚಿಕರವಾಗಿ ಗೊಳಿಸುತ್ತದೆ. ಸೊ ಮನೆಯಲ್ಲಿ ಈ ರೀತಿ chicken rost ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಸಖತ್ತಾಗೂ ಟೇಸ್ಟ್ ಬರುತ್ತೆ ಹಾಗೂ ಸೂಪರಾಗಿರುವಂಥ chicken ರೋಸ್ಟನ್ನು ಮಾಡಿ ಸಖತ್ತಾಗಿ ಎಂಜಾಯ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಹಾಗೂ ಸೂಪರ್ ಟೇಸ್ಟ್ ಜೊತೆಗೆ ಹಾಗೂ ಸಖತ್ತಾಗಿ ಡಿಫ್ರೆಂಟಾಗಿ chicken ರೋಸ್ಟನ್ನು ಹೇಗೆ ಮಾಡಬಹುದು ಅಂತ. ಹಾಗೆ ಇನ್ನೇಕೆ ತಡ ಮಾಡೋದು, ಪಟ್ ಅಂತ ಮನೇಲಿ chicken ರೋಸ್ಟನ್ನು ಮಾಡಿ ಸೂಪರಾದ ಟೇಸ್ಟ್ ಜೊತೆಗೆ. ಸೊ ಇವತ್ತಿನ ಈ chicken rost ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೀವೇನಾದರೂ ಈ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡುವ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿಯವರೆಗೂ thanks for the video watching. Bye bye.